ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ ಎಂಥ ಗತಿ ಬರುತ್ತೆ ಅಂದರೆ, D boss D boss D boss ಅಂತ ಇದ್ರು. ಈಗ ಒಂದು ಆರ್ಡಿನರಿ ಬೆಡ್ಶೀಟು, ಒಂದು ಹಾಸಿಗೆ, ಒಂದು ದಿಂಬಿಗೋಸ್ಕರ ಅಂಗಲಾಚೋ ಪರಿಸ್ಥಿತಿ ಆದರೂ ಸಿಗ್ತಾ ಇಲ್ಲ. ಹಾಕೊಂಡಿರೋ ಬೂಟನ್ನು ಬಿಚ್ಚಿಸ್ತಾ ಇದ್ದಾರೆ ಪೊಲೀಸ್ನವರು. ಪರಪ್ಪನ ಅಗ್ರಹಾರ ಜೈಲಲ್ಲಿ darshan ಈಗ ಏನು ವಿಚಾರಣಾಧೀನ ಕೈದಿಯಾಗಿದ್ದಾರಲ್ಲ, ಎಂಥ ಪರಿಸ್ಥಿತಿ ಬಂದಿದೆ ಅಂದರೆ, ಸ್ವಾಮಿ ಒಂದು ಸ್ವೆಟ್ರ್ ಕೊಡಿಸಿ, ಒಂದು ಬೆಡ್ಶೀಟ್ ಕೊಡಿಸಿ, ಒಂದು ಹಾಸಿಗೆ ಕೊಡಿಸಿ ಅಂತ ಕೋರ್ಟಿಗೆ ಬಂದಿದ್ದಾರೆ. ಬೂಟ್ ಬಿಚ್ಚಿಸ್ಬೇಡಿ ಅಂತ ಹೇಳಿ, ಊಟ ತಟ್ಟೆ ಎಸಿತಾ ಇದ್ದಾರೆ ಅಂತೇಳಿ ಅಂಗಲಾಚಿ ಕೇಳ್ಕೊಳ್ತಾ ಇದ್ದಾರೆ. ಹಾಗಾದರೆ ಸಿಗುತ್ತಾ ಬೆಡ್ಶೀಟ್? ಸಿಗುತ್ತಾ ದಿಂಬು? ಸಿಗುತ್ತಾ ಹಾಸಿಗೆ? ಸಿಗುತ್ತಾ? ಕಾನೂನು ಏನು ಹೇಳುತ್ತೆ? ಮತ್ತೆ ಕೇಳ್ತಾ ಇದ್ದಾರೆ, ಇಷ್ಟೆಲ್ಲ ಕಷ್ಟ ಕೊಡ್ತಾ ಇದ್ರು ಕೂಡ ಇಲ್ಲೇ ಇರ್ತೀನಿ ನಾನು, ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರ್ತೀನಿ, ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಡಿ ಅಂತ ಕೇಳ್ತಿದ್ದಾರೆ. ನೋಡಿ ಎಂಥ ಪರಿಸ್ಥಿತಿ ಬರುತ್ತೆ. ಹೇಳ್ತಾರಲ್ಲ ಈಗ ಉಪೇಂದ್ರ ಅವ್ರದ್ದೊಂದು ಸಾಂಗ್ ಇದೆಯಲ್ಲ, ಎಲ್ರ ಕಾಲು ಎಳಿತದೆ ಕಾಲ ಅಂತೇಳಿ. ಈಗ darshan ಕಾಲು ಎಳೆದಿದೆ ಕಾಲ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿ ಇನ್ನೂ ಸಾಕ್ಷಿಗಳ ವಿಚಾರಣೆ ನಡಿಬೇಕಾಗಿದೆ, ವಿಚಾರಣೆ ತ್ವರಿತಗತಿಯಲ್ಲಿ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಜಾಮೀನನ್ನು ರದ್ದು ಮಾಡಿದ್ದಕ್ಕೆ ಈಗ ಪರಪ್ಪನ ಅಗ್ರಹಾರ ಜೈಲು ಸೇರ್ಕೊಂಡಿದ್ದಾರೆ. ಲಾಸ್ಟ್ ಟೈಮ್ ದಮ್ ಗಿಮ್ ಎಲ್ಲ ಹೊಡ್ಕೊಂಡು ಪೋಸ್ಟ್ ಕೊಟ್ಟಿದ್ರಲ್ಲ, ಅದಕ್ಕೆ ಈ ಬಾರಿ ಯಾವ ವಿಶೇಷ ಸೌಲಭ್ಯ ಕೊಡೋ ಹಾಗೂ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಇನ್ನು ಜೈಲಾಧಿಕಾರಿ ಇನ್ನು ಗ್ರಾಚಾರ ಕೆಟ್ಟ ಸೌಲಭ್ಯ ಕೊಡಬೇಕಷ್ಟೇ, ಯಾಕಂದರೆ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದೆಯಲ್ಲ ಈಗಾಗಲೇ, ಯಾರಾದರೂ ವಿಶೇಷ ಸೌಲಭ್ಯ ಏನಾದರೂ ಕೊಟ್ಟರೆ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದೆ. ಅದಕ್ಕೆ ಈಗ ಕೋರ್ಟಿಗೆ ಬಂದಿದ್ದಾರೆ. ಅರವತ್ನಾಲ್ಕನೇ ಸಿವಿಲ್ ಹಾಗೂ ಸೆಷನ್ಸ್ ನ್ಯಾಯಾಧೀಶರ ಮುಂದೆ ಬಂದು ಈಗ ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು. ಬಹಳ ಪ್ರಬಲವಾದ ವಾದವನ್ನು ಮಂಡಿಸಿದ್ರು. ಅವ್ರು ಹೇಳಿದ್ರು, ಇವರೆಲ್ಲ ಈಗ ಕೇಳಿದ್ರಲ್ಲ darshan ಪರ ವಕೀಲರು, ಒಂದು ಬೆಡ್ಶೀಟು, ಒಂದು ಹಾಸಿಗೆ, ಒಂದು ದಿಂಬು ಕೊಡಿಸಿ ಸ್ವಾಮಿ ದರ್ಶನ್ಗೆ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಹೌದು ಅಂದರೆ ಅವ್ರು ಕೇಳಿದ್ದು ಯಾವ ರೀತಿ ಅಂದರೆ, ಯಾವುದೇ ಕೈದಿ ಆದರೂ ಕನಿಷ್ಠ ಹಾಸಿಗೆ, ದಿಂಬು, ಬೆಡ್ಶೀಟು ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಕೇಳಿದ್ರು. ಅದಕ್ಕೆ ಇವ್ರು ಹೇಳಿದ್ರು ಎಸ್ ಪಿ ಪಿ ಪ್ರಸನ್ನಕುಮಾರ್, ಹೌದು ಸಾಮಾನ್ಯ ಕೈದಿ ಆಗಿದ್ರು ಕೂಡ ಬೆಡ್ಶೀಟು, ಹಾಸಿಗೆ, ದಿಂಬು ಕೊಡ್ಲಿಕ್ಕೆ ಅವಕಾಶ ಇದೆ, ಆದರೆ ದರ್ಶನಿಗೆ ಕೊಡ್ಲಿಕ್ಕೆ ಬರಲ್ಲ. ಯಾಕಪ್ಪ ಅಂದರೆ ಅವರು ಕೊಲೆಯಂತಹ ಗಂಭೀರ ಆಪಾದನೆ ಎದುರಿಸ್ತಾ ಇರುವಂಥ ಆರೋಪಿ, ಕೊಲೆ ಆರೋಪ ಎದುರಿಸ್ತಿರೋರಿಗೆ ಈ ಅವಕಾಶವನ್ನು ಕೊಡಬೇಕು, ಈ ಸೌಲಭ್ಯವನ್ನು ಕೊಡಬೇಕು ಅಂತ ಇಲ್ಲ, ಕಾನೂನಲ್ಲಿ ಇದಕ್ಕೆ ಅವಕಾಶ ಇಲ್ಲ ಅಂತ ವಾದ ಮಾಡಿದ್ರು. ಮತ್ತೆ ಹೇಳಿದ್ರು ಅವರು, ಹೆಂಗೆ ಕೊಡ್ತಾರೆ ಸ್ವಾಮಿ, ಲಾಸ್ಟ್ ಟೈಮ್ ದಮ್ ಹೇಳ್ಕೊಂಡೆಲ್ಲ ಪೋಸ್ಟ್ ಕೊಟ್ಟಿದ್ರಲ್ಲ, ಆಯ್ನಲ್ಲಿ ಹೇಳಿದ್ರು ಸುಪ್ರೀಂ ಕೋರ್ಟ್ನ ಆದೇಶ ಇದೆ, ಅವ್ರಿಗೆ ಯಾವುದೇ ವಿಶೇಷ ಸೌಲಭ್ಯ ಕೊಡಬಾರ್ದು ಅಂತ ಇದೆ. ಹೀಗಿರುವಾಗ ಕಾನೂನಲ್ಲಿ ಇಲ್ಲದೆ ಇರೋದನ್ನ ಅವ್ರಿಗೆ ಕೊಟ್ಟರೆ ಜೈಲಾಧಿಕಾರಿ ಕತೆ ಏನಾಗಬೇಕು? ಸಸ್ಪೆಂಡ್ ಆಗೋಗ್ತಾರೆ. ಅದಕ್ಕೋಸ್ಕರ ಈ ಅವಕಾಶ ಕೊಡಲಿಕ್ಕೆ ನಾವು ಬಿಡೋದಿಲ್ಲ, ಆ ಸೌಲಭ್ಯವನ್ನು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಇನ್ನೇನೋ ಒಂದು ಪುಸ್ತಕ ಬೇಕು, ಒಂದು ಪೇಪರ್ ಬೇಕಂದರೆ ಕೂತ್ಕೊಂಡು ಓದ್ಕೊಳ್ಳಿ, ಅದನ್ನು ಕೊಡಲಿಕ್ಕೇನು ತೊಂದರೆ ಇಲ್ಲ, ಆದರೆ ಹಾಸಿಗೆ, ದಿಂಬು, ಬೆಡ್ಶೀಟು ನೋ ವೇ ಅಂತ ಹೇಳಿದ್ರು. ಇಷ್ಟೆಲ್ಲ ಆದರೂ ಕೂಡ ಮತ್ತೆ darshan ಪರ ವಕೀಲರು ವಾದ ಏನು ಗೊತ್ತಾ, ಅಯ್ಯೋ ಬಳ್ಳಾರಿ ಜೈಲಿಗೆ ಕಳಿಸ್ಲಿಕ್ಕೆ ಹೊರಟಿದ್ದಾರೆ, ಬಳ್ಳಾರಿ ಜೈಲಿಗೆ ಕಳಿಸಿ ಅಂತೇಳಿ ವಾದ ಮುಂದಿಡ್ತಿದ್ದಾರೆ, ದಯವಿಟ್ಟು ಬಳ್ಳಾರಿ ಜೈಲಿಗೆ ಕಳಿಸ್ಬೇಡಿ ದರ್ಶನ್ನ, ಯಾಕೆ ಕೇಳಿದ್ರು, ಯಾಕೆ ಕಳಿಸ್ಬಾರ್ದಪ್ಪ ಬಳ್ಳಾರಿ ಜೈಲಿಗೆ? ಅಯ್ಯೋ, ಇನ್ನೂರ ಎಪ್ಪತ್ತೆರಡು ಜನ ಸಾಕ್ಷಿಗಳ ವಿಚಾರಣೆ ಆಗಬೇಕಾಗಿದೆ, ಸುಪ್ರೀಂ ಕೋರ್ಟ್ ಹೇಳಿದೆ ಭಾಳ ತ್ವರಿತಗತಿಯಲ್ಲಿ ವಿಚಾರಣೆ ಆಗಬೇಕು ಅಂತೇಳಿ. ಬಳ್ಳಾರಿಯಿಂದ ಇಲ್ಲಿಗೆ ಬರಬೇಕು ಅಂದರೆ ಮುನ್ನೂರು ಕಿಲೋಮೀಟರ್ ಮೇಲಾಗುತ್ತೆ, ಹೆಂಗೆ ಬಂದು ಹೋಗೋದು ಅಂದರು. ಅದಕ್ಕೆ ಎಸ್ ಪಿ ಪಿ ಪ್ರಸನ್ನಕುಮಾರ್ ಸಮರ್ಥವಾದ ವಾದ ಮಂಡಿಸಿದ್ರು. ಅವ್ರು ಹೇಳಿದ್ರು, ಸ್ವಾಮಿ ಅವರು ಬಳ್ಳಾರಿಯಿಂದ ಬರಬೇಕು ಅಂತ ಏನಿಲ್ಲ, ವಿಡಿಯೋ ಕಾನ್ಫರೆನ್ಸಲ್ಲಿ ಅಟೆಂಡ್ ಮಾಡ್ಬೋದು, ವಿ ಸಿ ಸೌಲಭ್ಯ ಇದೆ ಈಗ, ಅಲ್ಲೇ ಕೂತ್ಕೊಂಡು ಅಟೆಂಡ್ ಮಾಡಲಿ ಅಂತ ಹೇಳಿದ್ರು. ಅದಕ್ಕೆ darshan ಪರ ವಕೀಲರು ಮತ್ತೆ ಹೇಳಿದ್ರು, ಅಯ್ಯೋ ವಿ ಸಿ ಎಲ್ ಅಟೆಂಡ್ ಮಾಡೋದಾದರೆ ನಮ್ಮ ಜೊತೆ ಹೆಂಗೆ ಮಾತಾಡೋದು, ನಾವು ಇಲ್ಲಿರ್ತೀವಿ, ವಕೀಲರ ಜೊತೆ ಮಾತಾಡಬೇಕು, ಕುಟುಂಬದವ್ರ ಜೊತೆ ಮಾತಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ಮತ್ತೆ ಹೇಳಿದ್ರು ಎಸ್ ಪಿ ಪಿ ಏನು ಹೇಳಿದ್ರು ಗೊತ್ತಾ ಪ್ರಸನ್ನಕುಮಾರ್ ಅವರು, ಸ್ವಾಮಿ ವಕೀಲರ ಜೊತೆ ಮಾತಾಡಲಿಕ್ಕೆ, ಕುಟುಂಬದವ್ರ ಜೊತೆ ಮಾತಾಡಲಿಕ್ಕೆ ಈ ಮುಲಾಕಾತ್ ಅಂತಲೇ ಅದಕ್ಕೂ ಒಂದು ಆಧುನಿಕ ತಂತ್ರಜ್ಞಾನದ ವ್ಯವಸ್ಥೆ ಇದೆ, ಅವ್ರು ಅಲ್ಲೇ ಜೈಲಲ್ಲಿ ಕೂತ್ಕೊಂಡು ಇವ್ರ ಜೊತೆ ಮಾತಾಡ್ಬೋದು ಅಂತ. ಇಷ್ಟೆಲ್ಲ ವಾದವನ್ನು ಈಗ ಕೇಳಿದ್ದಾರೆ ನ್ಯಾಯಾಧೀಶರು. ಸಿ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಬಹುತೇಕ ಇದರ ತೀರ್ಪನ್ನು ಕೊಡ್ಬೋದು ಅಥವಾ ಕಾದಿರಿಸಿಡ್ಬೋದು, ಏನೋ ಒಂದು ತೀರ್ಮಾನ ಅಂತೂ ಆಗುತ್ತೆ. ಹಾಸಿಗೆ, ದಿಂಬು, ಬೆಡ್ಶೀಟು ಕಾನೂನು ಪ್ರಕಾರ ಕೊಡ್ಲಿಕ್ಕೆ ಬರಲ್ಲ ಅಂತಲೇ ಎಸ್ ಪಿ ವಾದ ಮಾಡ ಮಂಡನೆ ಮಾಡಿದ್ದಾರೆ. ಇನ್ನೇನು ಮಾಡ್ತಾರೆ judge? Have to wait and see. ಮತ್ತು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲೇಬೇಕು ಅಂತ ಎಸ್ ಪಿ ಪಿ ವಾದ ಮಾಡಿದ್ದಾರೆ. ಇವರು ಬೇಡ, ಈ ವಿಚಾರಣೆಗೆ ತೊಂದರೆ ಆಗುತ್ತೆ, ಬರಲಿಕ್ಕೆ ಹೋಗಲಿಕ್ಕೆ ಸಮಸ್ಯೆ ಆಗುತ್ತೆ ಅನ್ನೋದೆಲ್ಲ ಇವರು ವಾದ ಮಂಡನೆ ಮಾಡಿದ್ದಾರೆ. ಅಂತಿಮವಾಗಿ ಏನಾಗ್ಬೋದು, we have to wait and see. ನಿಮ್ಮ ಪ್ರಕಾರ ನೀವೇನು ಹೇಳ್ತೀರಿ? ಹಾಸಿಗೆ, ದಿಂಬು, ಬೆಡ್ಶೀಟು, ಸ್ವೆಟ್ರು ಇವೆಲ್ಲ ದರ್ಶನಿಗೆ ಕೊಡಬೇಕಾ ಅಥವಾ ಕೊಡಬಾರ್ದಾ? ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕಾ ಅಥವಾ ಇಲ್ಲೇ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ PublicFirst ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.